ನಾವು ಪತ್ರಿಕೋಷ್ಠಿ ಕರೆದದ್ದು ಅಂತ ಹೇಳಿದರೆ ನಿನ್ನೆ ಮೊನ್ನೆಯಿಂದ ಇಡೀ ಸೋಷಿಯಲ್ ಮೀಡ್ಯಾದಲ್ಲಿ ನಮ್ಮ ಹಿರಿಯ ನಾಯಕರಾದ ಜನಾರ್ದನ ಪೂಜಾರಿ ಅವರ ಹೇಳಿಕೆ ವೈರಲ್ ಆಗ್ತಾಯಿದೆ ಅವರು ಧರ್ಮಸ್ಥಳದ ಪರವಾಗಿ ಮಾತಾಡುವಾಗ ಇವತ್ತು ಮುಸಲ್ಮಾನರ ಮತ್ತು ಕ್ರೈಸ್ತ ಧರ್ಮದ ದಫನ ಭೂಮಿಯ ಬಗ್ಗೆ ಕೂಡ ಮಾತಾಡಿದ್ದಾರೆ ಅಲ್ಲಿ ಏನು ಪ್ರಶ್ನೆ ಮಾಡಿದ್ದಾರೆ ಅಂತ ಹೇಳಿದ್ರೆ ಅಲ್ಲಿ ಮಸೀದಲ್ಲಿ ಹೂಳಿಲ್ವ ಚರ್ಚಲ್ಲಿ ಹೂಳಿಲ್ವಾ ಅಂತ ಒಂದು ಮಾತನ್ನು ಅವರು ಹೇಳಿದ್ದಾರೆ ಇದು ನಮಗೆ ಕಾಂಗ್ರೆಸ್ಗೆ ತುಂಬ ಮುಜುಗರ ತರುವಂಥ ಒಂದು ವಿಚಾರ ಆದರೆ ಮುಸಲ್ಮಾನ ಸಮುದಾಯಕ್ಕೆ ತುಂಬ ನೋವು ತರುವಂಥ ವಿಚಾರವನ್ನು ಇವತ್ತು ಅವರ ಹೇಳಿಕೆ ಮೂಲಕ ಆಗಿದೆ ಇವತ್ತು ನಾನು ಅವರಿಗೆ ಈ ಒಂದು ವೇದಿಕೆ ಮೂಲಕ ನಾನು ಅವರಿಗೆ ಆ ಒಂದು ಅವರ ಹೇಳಿಕೆಗೆ ಉತ್ತರ ಕೊಡುವಂಥ ಕೆಲಸವನ್ನು ಮಾಡ್ತೇನೆ ಯಾಕಂದರೆ ಆ ಹೇಳಿಕೆ ಖಂಡನೀಯ ವಿಶೇಷವಾಗಿ ಇವತ್ತು ದಫನ ಭೂಮಿಗಳಿರುವಂಥದ್ದು ಮಸೀದಿಯಲ್ಲ ಮಸೀದಿಯ ಪಕ್ಕ ಸ್ಮಶಾನದಲ್ಲಿ ದಫನ ಭೂಮಿ ಇದೆ ಚರ್ಚಿನ ಪಕ್ಕ ಚರ್ಚಿನ ಪಕ್ಕ ಇರ್ಬೋದು ಅಥವಾ ಚರ್ಚಿನ ಆದಂಥ ದಫನ ಭೂಮಿಗಳಿವೆ ಅದು ಅಧಿಕೃತ ದಫನ ಭೂಮಿಯಲ್ಲಿ ಯಾರು ಮರಣ ಹೊಂದಿದಾರ ಅವರ ಸಾವು ಸಂಸ್ಕಾರವನ್ನು ಬಹುರ ಗೌರವಯುತವಾಗಿ ಮಾಡಿ ಅಲ್ಲಿ ಬರಿಯಲ್ ಮಾಡುವಂಥದ್ದು ತನ್ನ ಅದನ್ನು ಹೂಳುವಂಥ ವಿಚಾರವನ್ನು ಇದ್ದೇವೆ ಇದು ಹಿಂದಿನ ಬರುವ ಹಿಂದಿನಲ್ಲಿ ಬರುವಂಥ ಪದ್ಧತಿ ಆ ಆ ಒಂದು ದಫನ ಭೂಮಿಯ ಯಾರು ದಫನಗೊಂಡಿದ್ದಾರೆ ಅವರ ಎಲ್ಲ ದಾಖಲೆಗಳು ಮಸೀದಿಯ ದಾಖಲೆಗಳಲ್ಲಿ ಇರ್ತದೆ ಚರ್ಚಿದು ಕೂಡ ಚರ್ಚಿನ ದಾಖಲೆಯಲ್ಲಿ ಆದರೆ ಇವತ್ತು ಧರ್ಮಸ್ಥಳ ಪ್ರಕರಣಕ್ಕೂ ಮಸೀದಿಗೂ ಮತ್ತು ದೇವಸ್ಥಾನ ಇದು ಚರ್ಚಿನ ವಿಷಯ ಯಾಕೆ ತರಬೇಕಿತ್ತು ಇವರು ಅವಶ್ಯಕತೆ ಇರಲಿಲ್ಲ ಯಾಕಂದರೆ ನಾನು ಪ್ರಶ್ನೆ ಕೇಳ್ತಾ ಇದ್ದೇನೆ ಅವ್ರು ಹೇಳಿದರೆ ಮಸೀದಿಯಲ್ಲಿ ಇಲ್ವಾ ಚರ್ಚಲ್ಲಿ ಇಲ್ವಾ ಅಂತ ಕೇಳುವಂಥ ಒಂದು ಅವರ ಹೇಳಿಕೆಗೆ ಆದರೆ ಮಸೀದಿಯಲ್ಲಿ ಚರ್ಚ್ ಎಲ್ಲ ಯಾರ್ಯಾರ ಕೊಂಗದ ಶವವನ್ನು ಹೂಡುವಂಥದ್ದ ನಿಮ್ಮ ಪ್ರಶ್ನೆ ಅರ್ಥ ಏನು ನಾವು ಕಾಡಿನಲ್ಲಿ ಉಳುವುದಿಲ್ಲ ನಾವು ಸಿಕ್ಕ ಸಿಕ್ಕ ಕಡೆ ಉಳುವುದಿಲ್ಲ ನಾವು ಒಂದು ಗೌರವಿತವಾಗಿ ಅದರ ಕ್ರಮದಂತೆ ಉಳುವಂಥ ಕಾರ್ಯಕ್ರಮ ಅದಕ್ಕೆ ದಾಖಲೆ ಇಟ್ಟುಕೊಂಡಿದ್ದೇವೆ ಮತ್ತು ಜನಾದರ ಪೂಜಾರಿ ಅವರು ಆ ಮಾತು ಹೇಳಿದಾರಲ್ಲ ಇವತ್ತು ಯಾರು ಯಾರೆಲ್ಲ ಅಲ್ಲಿ ಸತ್ತು ಮಲಗಿದ್ದಾರೆ ಅವರೆಲ್ಲ ಜನಾದರ ಪೂಜಾರಿಗೆ ಮತ ಹಾಕಿದವರು ಸಾವಿರದ ಒಂಬೈನೂರ ಎಪ್ಪತ್ತೇಳರ ನಂತರ ಯಾರೆಲ್ಲ ಅಲ್ಲಿ ಸತ್ತು ಮಲಗಿದ್ದಾರೆ ಅದು ಇರಬಹುದು ಮುಸಲ್ ಇರ್ಬೋದು ಇವರಿಯಾಗಿ ಕೆಲಸ ಮಾಡಿದವರು ಇವರಿಗಾಗಿ ಮತ ಹಾಕಿದ್ದವರು ಇವತ್ತು ಮಳಗಿರುವಂಥದ್ದು ಇವತ್ತು ಧರ್ಮಸ್ಥಳದ ಪರವಾಗಿ ಮಾತಾಡಬಾರ್ದು ಅಂತ ಹೇಳುವುದಿಲ್ಲ ಧರ್ಮ ಪರ ಮಾತಾಡಲಿ ವಿರೋಧ ಮಾತಾಡಲಿ ನಮಗೆ ನಮ್ಮ ಆಕ್ಷೇಪ ಇಲ್ಲ ಆದರೆ ಯಾವುದೇ ವಿಚಾರ ತರುವಾಗ ಇವತ್ತು ಮುಸಲ್ಮಾನರು ಮತ್ತು ಕ್ರೈಸ್ತರನ್ನು ಯಾಕೆ ತರ್ತೀರಿ ನೀವು ಇವತ್ತು ಒಂಬತ್ತು ಸಲ ನೀವು ಚುನಾವಣೆ ನಿಂತೀರಿ ಸ್ವಾಮಿ ಈ ಒಂಬತ್ತು ಸಲ ಚುನಾವಣೆ ನಿಂತಾಗ ನೀವು ಗೆದ್ದಾಗಲೂ ಮತ ಹಾಕಿದ್ದು ಮುಸಲ್ಮಾನರು ನೀವು ಸೋತಾಗಲೂ ನಿಮ್ಮ ಪರವಾಗಿ ನಿಂತದ್ದು ಮುಸಲ್ಮಾನ ಕ್ರೈಸ್ತರು ನೆನಪಿರಬೇಕಲ್ಲ ಅವರಿಗೆ ನಾ ತುಂಬಾ ಗೌರವ ಕೊಡುವಂಥ ಒಬ್ಬ ನಾಯಕರು ಅವರ ಪ್ರಾಮಾಣಿಕತೆ ಅವರ ಕೆಲವು ನಾವು ಅವರ ನಾಯಕತ್ವಕ್ಕೆ ತುಂಬಾ ಗೌರವ ಕೊಟ್ಟು ಅವರನ್ನು ಫಾಲೋ ಮಾಡಿದಂತ ವ್ಯಕ್ತಿಗಳು ಮುಸಲ್ಮಾನರು ತುಂಬಾ ಜನರು ಕೈಸರ ಮುಸ್ಲಮನರು ಅವರನ್ನು ಫಾಲೋ ಮಾಡ್ತಾ ಬಂದಿದ್ದಾರೆ ತುಂಬಾ ನೋವಾಗ್ತದೆ ಯಾಕಂದ್ರೆ ಇವರ ನೋಡಿ ಈ ಒಂಬತ್ತು ವರ್ಷದ ಒಂಬತ್ತು ಅವಧಿಯ ಅವರ ಚುನಾವಣೆಯಲ್ಲಿ ನಾಲ್ಕು ಸಲ ಗೆದ್ರು ಐದು ಸಲ ಸೋತ್ರು ಇವರ ಎಡಬಿಡಂಗಿತನ ಅಸಂಬದ್ಧ ಅಸಂಬದ್ಧ ಹೇಳಿಕೆಗಳ ಒಂದು ತೊಂದರೆಯಿಂದಾಗಿ ಅವರು ಸೋತದ್ದು ಹೊರತು ಅದರೊಟ್ಟಿಗೆ ಅವರು ಸೋತರು ಕಾಂಗ್ರೆಸ್ಸನ್ನು ಸೋಲಿಸಿದೆ ನಾನು ಯಾಕೆಂದ್ರೆ ಎಲ್ಲರೂ ನೋಡಿ ಎಲ್ಲರ ಬಾಯಲ್ಲಿ ಅಲ್ಲಿ ಧರ್ಮಸ ಪ್ರಕರಣದ ಬಗ್ಗೆ ಇವತ್ತಿನವರೆಗೆ ಮುಸಲ್ಮಾನರು ಅಥವಾ ಕ್ರೈಸ್ತರು ಯಾರಾದರೂ ಸಕ್ಕರೆ ಎತ್ತಿದಾರಾ ಅದು ಆರೋಪ ಮಾಡಿದಾರಾ ನಮ್ಮ ಉಲೇಮಗಳು ಆರೋಪ ಮಾಡಿದಾರಾ ನಮ್ಮ ಜಮಾತ್ ಕಮಿಟಿಯವರು ಮಾತಾಡಿದಾರಾ ಅಥವಾ ನಮ್ಮ ಯಾವುದೇ ಸಂಘಟನೆಯರು ಮಾತಾಡಿದಾರ ಅಂದ್ರೆ ಧಾರ್ಮಿಕ ಸಂಘಟನೆಯವರು ಇಷ್ಟವರೆಗೆ ಧರ್ಮಸ್ಥಳದ ಬಗ್ಗೆ ಚಕಾರ ಎತ್ತಿಲ್ಲ ಧರ್ಮಸ್ಥಳದಲ್ಲಿ ಅಲ್ಲಿ ಸುತ್ತಮುತ್ತಲು ಕೂಡ ಮುಸಲ್ಮಾನರು ಇದ್ದಾರೆ ಅಲ್ಲಿ ಬೆಳ್ತಂಗಡಿ ಗ್ರಾಮದಲ್ಲಿ ತಾಲೂಕಿನಲ್ಲಿ ಕಾಜೂರು ದರ್ಗಾ ಇದೆ ಅಲ್ಲಿ ಉರುಸಾಗ್ತಾ ಇದೆ ಅಲ್ಲಿ ಬೇರೆ ಬೇರೆ ರೀತಿಯ ಧಾರ್ಮಿಕ ಕಾರ್ಯಕ್ರಮ ಆಗ್ತಾ ಇದೆ ಆದರೆ ಒಂದೇ ಒಂದು ವಿಚಾರ ಆಗಲಿ ಇವತ್ತು ಇಷ್ಟೆಲ್ಲ ಪ್ರಕರಣ ಆದಾಗ ಸೌಜನ್ಯ ಪ್ರಕರಣ ಆಗಲಿ ಹಿಂದಿನ ಪದ್ಮಲತಾ ಪ್ರಕರಣ ಆಗಲಿ ಯಾವುದೇ ವೇದವಲ್ಲಿ ಪ್ರಕರಣ ಆಗಲಿ ಯಾರಾದರೂ ಮುಸಲ್ಮಾನರು ಆ ಸಮಾಜದ ಪ್ರತಿನಿಧಿಯಾಗಿ ಮಾತಾಡಿದ್ದು ಅದ್ರಲ್ಲಿ ಯಾಕೆ ಅಂತ ಯಾಕಂತೇಳಿದರೆ ನಮಗೆ ಸಂಬಂಧಪಟ್ಟದಲ್ಲ ಅದು ಸತ್ಯವೋ ಸುಳ್ಳೋ ಅದು ಕೊಳೆಯೋ ಅಥವಾ ಆತ್ಮಹತ್ಯೆಯೋ ನಮಗೆ ಗೊತ್ತಿಲ್ಲ ಆದರೆ ಈ ವಿವಾದದಲ್ಲಿ ಮುಸಲ್ಮಾನರು ಕ್ರೈಸ್ತರಿಲ್ಲ ಯಾಕೆಲ್ಲಿ ತರಬೇಕು ಬಿ ಜೆ ಪಿ ಅವರು ಮಾತಾಡಲಿ ಅವರು ಮಾತಾಡೋದೇ ಅವರು ಮುಸಲ್ಮಾನರು ಪಾಕಿಸ್ತಾನ ಕೇರಳ ಕಾಶ್ಮೀರ ಇಲ್ಲಾಂದರೆ ಅವರು ಬದುಕುದಿಲ್ಲ ಅವರು ಬೆಳಿಗ್ಗೆ ಜಪ ಮಾಡೋದೇ ಮುಸಲ್ಮಾನರು ಅದು ಬಿಡಿ ಜನಾರ್ದ ಅಂತ ನಾಯಕರು ಯಾಕೆ ಮಾತಾಡಬೇಕು ಪಿಯವರ ದಾಟಿಯಲ್ಲಿ ಯಾಕೆ ಮಾತಾಡಬೇಕು ಇವತ್ತು ಸಂಘ ಪರಿವಾರದ ಸಂಘಟನೆ ದಾಟಿಯಲ್ಲಿ ಯಾಕೆ ಮಾತಾಡಬೇಕು ನೋಡಿ ಸ್ವಾಮಿ ನಾವು ಹಲವಾರು ವರ್ಷಗಳಿಂದ ಇವರ ಹೇಳಿಕೆಗಳಿಂದಾಗಿ ಇವರ ನಡವಳಿಕೆಯಿಂದಾಗಿ ಕಾಂಗ್ರೆಸ್ ಪಕ್ಷ ಮುಜುಕರಕ್ಕೊಳಗಾಗಿದೆ ಕಾಂಗ್ರೆಸ್ ಕಾರ್ಯಕರ್ತರು ಮುಜುಕರಕ್ಕೊಳಪಟ್ಟಿದ್ದಾರೆ ಆದರೂ ಮಾತಾಡಲಿಲ್ಲ ನಾವು ಇವರು ಸಿದ್ದರಾಮಯ್ಯರವರನ್ನ ಹೀನಾಯವಾಗಿ ಬೈತಾ ಇದ್ರು ಪ್ರತಿಯೊಂದು ಪತ್ರಿಕೋಷ್ಠಿಯಲ್ಲಿ ಗೋಷ್ಠಿಯಲ್ಲಿ ಅವರು ಹದಿಮೂರರಿಂದ ಹದಿನೆಂಟು ನಾವತಿಯಲ್ಲಿ ಇದ್ದಾಗ ಯಾವುದೆಲ್ಲ ನಾಯಕರನ್ನು ಬೈತಾ ಇದ್ರು ಪಕ್ಷದ ಸಿದ್ಧಾಂತದ ವಿರುದ್ಧವಾಗಿ ಮಾತಾಡಿದರು ಇವರು ಮೋದಿಯವರನ್ನು ಹೊಗಳಿದ್ರು ಆದರೂ ಮಾತಾಡಿಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಯಾರ ನಾಯಕರು ಮಾತಾಡಲಿಲ್ಲ ಆದರೂ ಅವರ ಗೌರವ ಕೊಟ್ಟು ನಾವು ಅವರ ಗೌರವ ಕೊಟ್ಟು ಅವರ ಸ್ಥಾನಕ್ಕೆ ಏನಾದರೂ ಅವರಿಗೆ ತೊಂದರೆ ಆಗಬಾರ್ದು ಅವರಿಗೆ ಅವ ಬೇಜಾರಾಗಬಾರ್ದು ಮಾತಾಡಲಿಲ್ಲ ಇನ್ನು ನಮಗೆ ಸಹನ ಇಲ್ಲ ನಿಮ್ಮ ಸಿದ್ಧಾಂತ ಏನು ಸ್ವಾಮಿ ನೀವು ನಾಲ್ಕು ಸಲ ಪಾರ್ಲಿಮೆಂಟ್ ಮೆಂಬರ್ ಆಗಬೇಕಿದ್ರೆ ಕೇಂದ್ರದಲ್ಲಿ ಸಚಿವರಾಗಬೇಕಿದ್ರೆ ಎರಡು ಸಲ ರಾಜ್ಯಸಭೆ ಸಭೆ ಸದಸ್ಯರಾಗಬೇಕಿದ್ರೆ ಎಸೀಸಲ್ಲಿ ಎರಡನೇ ಸ್ಥಾನದಲ್ಲಿ ನೀವು ಅಧಿಕಾರವನ್ನು ಚಲಾಯಿಸುವಂತ ಒಂದು ಅವಕಾಶ ಕೊಟ್ಟಿದ್ರೆ ಅಂತ ಕಾಂಗ್ರೆಸ್ ಪಕ್ಷ ಕಾಂಗ್ರೆಸ್ ಪಕ್ಷದ ಅದು ಅಥವಾ ನಾರಾಯಣಗುರು ಸ್ವಾಮಿಯ ಸಿದ್ಧಾಂತವ ಅಲ್ಲ ನಿಮ್ಮ ಸಾವರ್ಕರ್ ಸಿದ್ಧಾಂತವ ಹೇಳಬೇಕಲ್ಲ ಎಲ್ಲಿ ಬಾಯಿ ಬಚ್ಚ ಕೂತುಹಳ್ಳಿಕ್ಕೆ ನಾವೇನು ಇವರ ಒಂದು ತಾಳ್ಮೆ ಇದೆ ಸಹನೆ ಇದೆ ಎಲ್ಲರೂ ಮುಸಲ್ಮಾನರ ತರ್ತೀರಿ ಬಿ ತರ್ತೀರಿ ಬಿಜೆಪಿಯರು ತರಲಿ ಅವರ ಎಜೆಂಡೇವೇ ಅದು ಇವರು ಇಡೀ ಪೊಲಿಟಿಕಲ್ ಗ್ರಾಫಿಕ್ ತೆಗೆದು ನೋಡಿ ನಾನು ಇವರಿಗೆ ಹಾಕಿದಷ್ಟು ಜಯಕಾರ ರಾಜಕಾರಣದಲ್ಲಿ ಬೇರೆ ಯಾವ ನಾಯಕನಿಗೆ ಹಾಕಿರಲಿಲ್ಲ ಇವರ ಎಲ್ಲ ಚುನಾವಣೆ ನನಗೆ ನಾನು ಕೆಲಸ ಮಾಡಿದ್ದೇನೆ ಇವರು ಎಪ್ಪತ್ತೆಂಟರಲ್ಲಿ ಚುನಾವಣೆಯಿಂದಾಗ ನಾನು ಪ್ರೈಮರಿ ಸ್ಕೂಲಿಗೆ ಹೋಗ್ತಾ ಇದ್ದೆ ಆಗಲೂ ಕೂಡ ಇವರ ಚುನಾವಣೆಗೆ ಕೆಲಸ ಮಾಡಿದ್ದಾನೆ ಇವರ ಗೆಲುವಾಗಿ ನಾವು ಶ್ರಮ ಪಟ್ಟಿದ್ದೇವೆ ಅಂಥ ನಾಯಕರುಗಳಿಗೆ ಅವರ ಅಧಿಕಾರ ಕಳ್ಕೊಂಡ ನಂತರ ಅವ್ರಿಗೆ ಏನಾಗ್ತದೆ ಮತಿಭ್ರಮಣೆ ಆಗ್ತದೆ ನಮಗೆ ಗೊತ್ತಿಲ್ಲ ಏನಂತ ಕೇಳಿದ್ರು ಸಿದ್ಧಾಂತ ಬೇಕಲ್ಲ ಯಾರು ಹೇಳಿದ್ರು ಇವ್ರ ಹತ್ರ ಯಾರು ಕೇಳಿದರು ಧರ್ಮಸ್ಥಳದ ಬಗ್ಗೆ ಮಾತಾಡಿ ನಾವೇನು ಮುಸಲ್ಮಾನರು ಮಾತಾಡಿದೆವಾ ಕ್ರೈಸ್ತರು ಮಾತಾಡಿದ್ದೇವಾ ಯಾರ ಸ್ವಾಮಿ ಜನ ಧರ್ಮಸ್ಥಳ ವಿರುದ್ಧ ಮಾತಾಡಿದ ಏಕೈಕ ವ್ಯಕ್ತಿ ಇದೆ ಜನಾರ್ದನ ಪೂಜಾರಿ ಅವರು ಇತಿಹಾಸ ಇದೆ ಅದಕ್ಕೆ ಆ ಕನ್ನಡಿ ಕ್ಷೇತ್ರದಲ್ಲಿ ಹೋಗಿ ಇವರು ಏನು ಭಾಷಣ ಮಾಡಿದ್ದಾರೆ ಈ ಧರ್ಮಸ್ಥಳವನ್ನು ಒಬ್ಬರ ವ್ಯಕ್ತಿಯ ಒಡೆತನದಲ್ಲಿದ್ದ ಅದನ್ನು ಮುಜರಾಯಿ ಇಲಾಖೆ ತರಬೇಕು ಅಲ್ಲಿ ಹಾಗೆ ಆಗಬೇಕು ಹೀಗೆ ಆಗಬೇಕು ಅಂತ ಹೇಳಿಕೊಟ್ಟದ್ದರೆ ಜನಾರ್ದನ ಪೂಜಾರಿ ಅವರು ಯಾವುದೇ ಕಾಂಗ್ರೆಸ್ ನಾಯಕರು ಇಷ್ಟರವರೆಗೆ ಧರ್ಮಸ್ಥಳ ಬಗ್ಗೆ ಚಾಕಾರ ಎತ್ತಿರಲಿಲ್ಲ ಪ್ರಥಮವಾಗಿ ಮಾತಾಡಿದ ಇವರು ಆನಂತರ ಇಡೀ ಧರ್ಮಸ್ಥಳದ ಅಲ್ಲಿ ಭಕ್ತಾದಿಗಲ್ಲ ಸಾರ್ವಜನಿಕರೇ ಯಾರೋ ಮುತ್ತಿಗೆ ಹಾಕಿಸಿಕೊಂಡದ್ದು ಹಲ್ಲೆಗೆ ಒಳಗಾಗುವಂತ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿದ್ದು ಜನಾರ್ದನ ಪೂಜಾರಿ ಅವರತ್ತ ಯಾವುದೇ ಕಾಂಗ್ರೆಸ್ ನಾಯಕ ಅಲ್ಲ ಇಡೀ ಅವರೊಂದು ಅವಧಿ ನನಗೆ ನಾನು ಒಟ್ಟಿಗಿದ್ದವ ಏನೆಲ್ಲ ಧರ್ಮಸ್ಥಳ ಟೀಕೆ ಮಾಡ್ತಿದ್ರು ನಮ್ಮನ್ನು ಸೋಲಿಸಿದ್ರು ಅಂತ ಹೇಳ್ತಾ ಇದ್ರು ನಿಮಗೆ ಹಾಗೆ ಹೀಗೆ ಅಂತೇಳಿ ಹಿಂದೆ ಬೈತಾ ಇರುವಂತಹ ಜನಾರ್ದನ ಪೂಜಾರಿ ಅವರು ಧರ್ಮಸ್ಥೆಯವರ ಪರವಾಗಿ ಮಾತಾಡಲಿ ನಮ್ದು ಏನು ಆಕ್ಷೇಪ ಇಲ್ಲ ಆ ಮಾತಿನ ಪರದಲ್ಲಿ ಮುಸಲ್ಮಾನರು ಕ್ರೈಸ್ತರ ಯಾಕೆ ತರ್ತಿರಿದ್ದವು ನಿಮ್ಮನ್ನು ಇಷ್ಟು ವರ್ಷ ನಿಮಗೆ ಬೆಂಬಲಿಸಿ ನಿಮಗೆ ಕೆಲಸ ಮಾಡಿದಂತ ಈ ಸಮಾಜ ಕೊಡುವಂತ ಕೊಡುಗೆಯ ನೀವು ಇದು ಸರಿಯಾ ಅವ್ರು ಏನು ಅವರ ಮಾತು ನೋಡಿ ಅವರ ಮಾತು ನೋಡಿ ಇಲ್ಲಿ ಈ ಜಿಲ್ಲೆಯಲ್ಲಿ ಕಾಂಗ್ರೆಸ್ ನೆಲೆ ಕಚ್ಚಲಿಕ್ಕೆ ಕಾರಣ ಇದ್ರೆ ಜನರ ಪೂಜಾರಿ ಅವರು ಅಂತ ಹೇಳುವಂತದ್ದು ಆರೋಪದಾನ ಮಾಡ್ತಾ ಇದ್ದಾರೆ ಎಲ್ಲ ಕಾರ್ಯಕರ್ತರ ಮನಸ್ಸಲ್ಲಿ ಆದರೆ ಆದ್ರೆ ಯಾರು ಹೇಳ್ತಾ ಇಲ್ಲ ಇವರ ಪಕ್ಷಕ್ಕೆ ಮುಜುಗ್ರ ಆಗ್ತದೆ ಕಾರ್ಯಕರ್ತರಿಗೆ ಫೇಸ್ ಮಾಡಲಿಕ್ಕೆ ಆಗ್ತಾ ಇಲ್ಲ ಇವರ ಮಾತುಗಳಿಂದಾಗಿ ಫೇಸ್ ಮಾಡಬೇಕಲ್ಲ ಇವರಿಡೀ ಇಡೀ ಕಾಂಗ್ರೆಸ್ ನಾಯಕರಿಗೆ ಅವರಿಗೆ ಇವರಿಗೆಲ್ಲ ಬೈಯುವಂಥದ್ದನ್ನೆಲ್ಲ ಸಹಿಸಿಕೊಂಡು ಪಕ್ಷದ ಒಳಗೆದ್ದುಕೊಂಡು ಮುಜುಗರಕ್ಕೊಳಗೆ ಪಟ್ಟುಕೊಂಡು ಕಾರ್ಯಕರ್ತರು ಕೆಲಸ ಮಾಡಿದ್ದಾರೆ ಈಗ ನಾವು ಏನಾದರೂ ಆ ಧರ್ಮಸ್ಥ ಪ್ರಕರಣದ ಬಗ್ಗೆ ನಾವು ಯಾರಾದರೂ ಸಮಾಜ ಮುಸಲ್ಮಾನ್ ಸಮಾಜ ಸಮಾಜ ಆಗಲಿ ಕ್ರೈಸ್ತ ಸಮಾಜ ಆಗಲಿ ತಕಾ ತಕಾರ ಇತ್ತಿದ್ರೆ ನಾವು ಗಪ್ಪಿಪ್ಪ ಕೂತಿದ್ದೇವೆ ಯಾರು ಅದರ ಪರವಾಗಿಲ್ಲ ಮಾತಾಡ್ತಾನೆ ಇಲ್ಲ ನಮಗೆ ಇವತ್ತು ಧರ್ಮದ ವಿಚಾರ ಬರೋದು ದೊಡ್ಡ ಕಾಂಪ್ಲಿಕೇಟೆಡ್ ಅವರು ಹೀಗಿರುವಾಗ ಇವ್ರಿಗೆ ಇವ್ರ ಹತ್ರ ಯಾರು ಕೇಳಿದ್ದಾರೆ ಇವರಿಗೆ ಸಂಘ ಬರೀರದ್ದು ಪ್ರಭಾಕರ ಪಟ್ಟರೆ ಶಕ್ತಿ ಇದೆ ಅವರ ಕಾಲಿ ಕಾಲಿಡ್ತಾರೆ ಇವರು ಇವರು ಬಂದು ಅವರ ಕಾಲಿಗೆ ಬೀಳ್ತಾರೆ ಇದೆಲ್ಲ ನೋಡಿದ್ದಾರೆ ಸಮಾಜ ಕಾಂಗ್ರೆಸ್ ಕಾರ್ಯಕರ್ತರು ನೋಡಿದ್ದಾರೆ ಇವತ್ತು ಈ ರೀತಿ ಹೇಳಿಕೆ ಸರಿಯಾ ಅವರು ನಾಯಕರಾಗಿರಬಹುದು ನಾಯಕರೂ ಗೌರವ ನಾವು ಕೊಟ್ಟಿದ್ದೇವೆ ಯಾರನ್ನು ಎಲ್ಲಿ ಕರೀಲಿಕ್ಕೆ ಗೊತ್ತಿಲ್ಲ ಸ್ವಾಮಿ ಇವರನ್ನೆಲ್ಲ ಆ ಪ್ರಭಾಕರ ಭಟ್ರು ಮತ್ತು ಇವರು ಒಂದೇ ಸ್ಥಾನದಲ್ಲಿದ್ದಾರೆ ಯಾರಾದೊಂದು ಅರಮೀಕೆ ಕ್ಷೇತ್ರದಲ್ಲಿ ಒಂದು ಮುಖ್ಯ ಅತಿಥಿ ಆಗಿದ್ರೆ ಅವರು ಅಲ್ಲಿ ಮಾತಾಡೋದೇ ಬೇರೆ ಜಡೋದರ ಪೂಜಾರಿ ಅವರು ನನ್ನ ಕರೆದ್ದು ಬೇರೆ ಕಾರ್ಯಕ್ರಮಕ್ಕೆ ಅಲ್ಲಿ ಮಾತಾಡೋದೇ ಬೇರೆ ಅಲ್ಲಿ ವಾತಾವರಣ ಹಾಳು ಮಾಡುವಂಥದ್ದು ಅಸಂಬದ್ಧ ಹೇಳಿಕೆಗಳನ್ನು ಕೊಟ್ಟುಕೊಂಡು ಇದು ಸರಿ ಅಂತ ಹೇಳುವಂಥದ್ದು ಮುಸಲ್ಮಾನ ಸಮಾಜ ಮಾಡಿದಷ್ಟು ಬೆಂಬಲ ಇವರಿಗೆ ಕ್ರೈಸ್ತ ಸಮಾಜ ಕೊಟ್ಟಷ್ಟಂತೂ ಇವರಿಗೆ ಯಾವುದು ಬೆಂಬಲ ಇವರ ಸಮಾಜನೇ ಮಾಡಿಲ್ಲ ಇವರಿಗೆ ನೋಡಿ ಹೇಳಿ ಇವರು ಇವರ ಸಮಾಜ ಇವರಿಗೆ ಬೆಂಬಲಿಸಿದ್ರೆ ಬೆಂಬಲಿಸಿ ಅಲ್ಲಿ ಪೂರ್ತಿ ಬೆಂಬಲಿಸಿಲ್ಲ ಅಂತ ನಾನು ಮುಸಲ್ಮಾನ ಸಮಾಜದಷ್ಟು ಕ್ರೈಸ್ತ ಸಮಾಜದಷ್ಟು ಶೇಕಡಾವಾರು ಇವರ ಬಿಲ್ಲವ ಸಮಾಜ ಇವರಿಗೆ ಬೆಂಬಲಿಸಿದ್ರೆ ಇವರ ಸೋದರೆ ಇರಲಿಲ್ಲ ಇವರೆಷ್ಟು ಜೈಕಾರ ಕರ್ತದೆ ಜೈಕಾರ ಕರೆದ್ರಲ್ಲಿ ಅಯ್ಯಷ್ಟು ಮುಸಲ್ಮಾನರು ಕ್ರೈಸ್ತರು ಇವರಿಗೆ ಇವ್ರು ಮರ್ತು ಬಿಟ್ರಾ ವಾತಾವರಣ ಯಾಕೆ ಹಾಲು ಮಾಡ್ತೀರಿ ನೀವು ಮುಸಲ್ಮಾನ ಕ್ರೈಸ್ತರ ವಿರುದ್ಧ ಧರ್ಮಸ್ಥಳವನ್ನು ಎದುರು ಹಾಕ್ತಿ ಎದುರು ಹಾಕಿಸ್ಕೊಳ್ಳುವ ಎದುರು ಹಾಕುವಂಥ ಒಂದು ಷಡ್ಯಂತ್ರವ ಯಾಕೆ ಬೇಕು ನಿಮಗೆ ಈ ವಿಚಾರ ಹೇಳಿ ಸುಮ್ಮನೆ ಹೋಗ್ತಿದ್ದೇವೆ ನಾವೇನು ನೋಡಿ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ತೊಂದರೆ ಆಗುವಂಥದ್ದು ಮುಜುಗರಗೊಳಪಡುವಂಥ ವಿಚಾರಗಳು ಬಂದಾಗ ಕ್ರಮ ಕೈಗೊಳ್ಳಬೇಕು ಅವರನ್ನು ಅವರಿಗೆ ಸಿದ್ಧಾಂತ ಅಂದರೆ ಡೋಗಿ ಸಿದ್ಧಾಂತ ಅವ್ರದ್ದು ಜಾತಿ ಆತ ಸಿದ್ಧಾಂತಲಿ ಇದ್ರಲ್ಲ ಅವರು ನಾರಾಯಣ ಗುರುಸ್ವಾಮಿಯವನ್ನ ಪೂಜಿಸ್ತಿದ್ದಾರಲ್ಲ ಆ ಸಿದ್ಧಾಂತವ ಅವರ ಅಧಿಕಾರಕ್ಕಾಗಿ ಡೋಗಿ ಸಿದ್ಧಾಂತವ ಅವ್ರದ್ದು ಸಿದ್ಧಾಂತ ಬೇಕಲ್ಲ ಮನುಷ್ಯನಿಗೆ ಸಿದ್ಧಾಂತಕ್ಕೆ ಬಲನಾಗ್ತದೆ ಸಿದ್ಧಾಂತ ಬರುವಂಥದ್ದು ರಕ್ತದಲ್ಲಿ ಬರುವಂಥದ್ದು ಪಕ್ಷಕ್ಕೆ ಸಿದ್ಧಾಂತ ಪಕ್ಷಕ್ಕೆ ಇದೆ ಯಾರಿಲ್ಲ ಅಂತ ಹೇಳಿದ್ದು ಇಲ್ಲ ಅದು ಗೊತ್ತಿಲ್ಲ ನೀವು ಹೇಳಬೇಕು ಯಾರಿಗಿಲ್ಲ ಅಂತೇಳಿ ಯಾವುದು ನಾವು ಯಾಕೆ ಗೌರವ ಕೊಟ್ಟದ್ದು ಏನೋ ಮಾಡಿದ್ದಾರೆ ಅಂತಲೇ ಗೌರವ ಕೊಟ್ಟದ್ದು ಅವರನ್ನು ಅವರನ್ನು ಪಾರ್ಲಿಮೆಂಟ್ ಮೆಂಬರ್ ಮಾಡಿದ ಯಾರು ಬಂದು ಕಾಂಗ್ರೆಸ್ ಪಕ್ಷ ಆಗ ಎಲ್ಲಿದ್ರಿ ಇವರು ಒಂದು ರೂಪಾಯಿ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಪಕ್ಷದ ಕೆಲಸ ಮಾಡಿದವರು ಇವರು ಎಲ್ಲೋ ಅಕಲಾತ ಮಾಡುವವರನ್ನು ತಂದು ಅವರನ್ನು ಪಾರ್ಲಿಮೆಂಟಿಗೆ ನಿಲ್ಲಿಸಿದರು ಎಲ್ಲರೂ ನಿಂತು ಅವರನ್ನು ಗೆಲ್ಲಿಸಿದರು ಅದು ಸೆವೆಂಟಿ ಸೆವೆನಲ್ಲಿ ಇಡೀ ಇಂದಿರಾ ಗಾಂಧಿ ಸೋತ ಸಂದರ್ಭದಲ್ಲಿ ಇಡೀ ಕಾಂಗ್ರೆಸ್ ಪಕ್ಷ ನೆಲಕಟ್ಟ ಸಂದರ್ಭದಲ್ಲಿ ಈ ಮಂಗಳೂರು ಕ್ಷೇತ್ರದಲ್ಲಿ ಅವರನ್ನು ಗೆಲ್ಲಿಸಿದರು ಕೊಡುಗೆ ಇದೆ ಕೊಡುಗೆ ಕೊಡಲಿಕ್ಕೆ ಅವರ ನಾಯಕರಾಗಿ ಯಾರು ಕಾಂಗ್ರೆಸ್ ಪಕ್ಷ ನಾವು ಹೇಳಿದಲ್ಲ ಅವರಿಗೆ ಗೌರವ ಕೊಡ್ತೀವಿ ಅಯ್ಯಷ್ಟು ಗೌರವ ಕೊಡುವಂಥ ನಾನು ಅಯ್ಯಷ್ಟು ಫಾಲೋ ಮಾಡಿದಂಥ ನಾಯಕರಿದ್ದರೆ ಅವರ ಹಿಂದೆ ನಾವು ಒಂದು ಅವರ ಪ್ರಾಮಾಣಿಕತೆ ಅವರ ನಡವಳಿಕೆ ಕೆಲವೆಲ್ಲ ವಿಚಾರಗಳ ಬಗ್ಗೆ ನಮಗೆ ಸಮ್ಮತ ನಾವು ಹೋಗ್ತಾ ಇದ್ದೇವೆ ಹೊರತ್ರಿ ಆದರೆ ಈ ಥರ ಮಾತಾಡೋದು ಅಂತ ಎಷ್ಟು ಸಹಿಸ್ಕೊಡ್ಬೋದು ಸಹನೆ ಬೇಕಲ್ಲ ಅಲ್ಲ ಅವರು ಹೇಳು ಸರಿಯಲ್ಲ ಅಂತ ಅವರು ಖಂಡನೆ ಮಾಡೋದು ನಾವು ಈ ವಿಚಾರವನ್ನು ನಾನು ಮಾತಾಡಬಾರ್ದು ನಮ್ಮ ಸಮಾಜವನ್ನು ಇಲ್ಕೊಂಡು ಬರಬೇಡಿ ಇಲ್ಲಿ ವಾತಾವರಣ ಹಾಳು ಮಾಡಲಿಕ್ಕೆ ನೋಡಿ ಕೋಮಗಲ ಸೃಷ್ಟಿ ಮಾಡಲಿಕ್ಕೆ ನೋಡೋವಂಥದ್ದಾ ಇದು ಪಿಯವರು ಮಾಡ್ತಾರೆ ಅವರು ಉನ್ನರ ಇದೆ ಅದು ಮುಸಲ್ಮಾನರನ್ನ ಕ್ರೈಸ್ತರನ್ನು ತಂದು ಯಾರಾದರೂ ಹೋಗ್ತಾರಾ ಯಾರಾದರೂ ಮಾತಾಡಿದಾರಾ ಯಾರದೊಮ್ಮೆ ಅಲ್ಲಿ ಆ ವಿಚಾರ ಪ್ರಕರಣದ ವಿರುದ್ಧ ಇರುವಂಥ ಯಾರು ಸಂಘ ಪರಿವಾರದ ನಾಯಕರುಗಳಿರುವಂಥದ್ದು ಅಲ್ಲಿ ಹಿಂದೂಗಳೇ ಇರುವಂಥದ್ದು ಯಾರು ಮುಸಲ್ಮಾನ ಇದ್ದಾನ ಹೊರಗಿನವರು ಬಿಡಿ ಧರ್ಮಸ್ಥಳದವ್ರು ಇದ್ದಾನ ಅಲ್ಲಿ ಬಿಲ್ತಂಗಡಿ ತಾಲೂಕಿನವರು ಯಾರಾದ್ರೂ ಮುಸಲ್ಮಾನ ಮಾತಾಡಿದಾನ ಇವ್ರು ಯಾಕೆ ಅವರ ದಾಟಿಯಲ್ಲಿ ಮಾತಾಡ್ತಾರೆ ಬಜರಂಗದವಳದವರು ಸಂಘ ಪರಿವಾರ ಆರ್ ಎಸ್ ಎಸ್ನ ನಾಯಕರ ದಾಟಿಯಲ್ಲಿ ಜನಾರ್ದರ ಪೂಜಾರಿ ಮಾತಾಡೋದಕ್ಕೆ ನಮ್ಮ ವಿರೋಧ ಇರುವಂಥದ್ದು ಕಾಂಗ್ರೆಸ್ ಅಲ್ಲಿ ಇದ್ದಾರೆ ಸ್ವಾಮಿ ಕಾಂಗ್ರೆಸ್ ಇದ್ರೆ ಸಿದ್ಧಾಂತ ಬೇಕಲ್ಲ ಅವರು ಹಿರಿಯ ನಾಯಕ ಸ್ನೇಹಿತ ಉದ್ದೇ ಹೇ ಹಿರಿಯ ನಾಯಕ ರಿಟೈರ್ಡ್ ಒಬ್ಬ ಓಟರ್ ಈಗ ಮತ್ತೆ ಹೋಗಿ ಕಾಲಿಗೆ ಬೀಳ್ತಾರೆ ಹಿರಿಯರ ಕಾಲಿಗೆ ಬೀಳ್ತಾರೆ ಹೇಗೆ ಧರ್ಮಸ್ಥಳ ಗಿಡ ಹೋಗಿ ಕಾಲು ಬೀಳ್ತಾರೆ ಕೆಲವರು ಬಂದು ನಾಯಕರು ಕಾಲಿಗೆ ಬೀಳ್ತಾರೆ ಒಂದು ಗೌರವ ಕೊಟ್ಟು ಕಾಲಿಗೆ ಬೀಳ್ತಾರೆ ಇನ್ನೊಂದು ವಿಚಾರ ಅಲ್ದಾನೆ ಪಾರ್ಲಿಮೆಂಟ್ ಚುನಾವಣೆ ಇದ್ದಾಗ ಬಿ ಜೆ ಪಿ ಅಭ್ಯರ್ಥಿ ಹೋದ್ರೆ ಆಶೀರ್ವಾದ ಮಾಡುದು ನೀವು ಗೆಲ್ತೀರಿ ನೀವು ಗೆಲ್ತೀರಿ ಒಳ್ಳೆಯವ ಕಾಂಗ್ರೆಸ್ ಅಭ್ಯರ್ಥಿ ಹೋದ್ರೆ ಅವರಿಗೆ ಆಚರ್ ಮಾಡೋದು ನೀವು ಗೆಲ್ತೀರಿ ನೀವು ಗೆಲ್ತೀರಿ ಅಂತೇಳಿ ಹಾಂ ಸ್ವಾಮಿ ಅವರನ್ನ ಅವರ ಇದು ಗೊತ್ತಾಗಲಿ ಅಂತ ಅವ್ರು ಹೋಗುದು ಬಿಜೆಪಿಯವರು ಪ್ರೀತಿಯಲ್ಲಿ ಹೋಗೋದಲ್ಲ ಕಾಲಿಗೆ ಬೀಳಲಿಕ್ಕೆ ಹೋಗುದು ಇವರ ಬಾಯಲ್ಲಿ ಈಗ ಬಂದಾಗ ಜನರಿಗೆ ಗೊಂದಲಾಗಲಿ ಅಂತೇಳಿ ಇವರ ಈ ಎಡೆ ಬಿಡಂಗಿತ್ತದೆ ಹೇಳುವಂತ ನಾನು ಅವ್ರು ಸಿದ್ಧಾಂತ ಬೇಕಲ್ಲ ಸ್ವಾಮಿ ನಮ್ಮ ಮನೆಗೂ ಬರ್ತಾರ್ರಿ ಬಿ ಜೆ ಪಿ ಅವರು ಬಂದಾಗ ಅವ್ರಿಗೆ ಚಾ ಕೊಟ್ಟು ಗೌರವ ಕೊಟ್ಟು ಕಳಿಸೋದು ನಿಮ್ಮ ಸಿದ್ಧಾಂತ ಬೇರೆ ನನ್ನ ಸಿದ್ಧಾಂತ ಬೇರೆ ಅಲ್ವಾ ವೈದ್ಯಕೆ ಯಾವ ದ್ವೇಷ ಇಲ್ಲ ಯಾವುದಿಲ್ಲ ನಗರ ವಾಂಗ್ರೆಸ್ ಯಾರಿಲ್ಲ ಅಂತ ಹೇಳಿದ್ದು ಯಾರಿಲ್ಲ ಅಂತ ಹೇಳಿದ್ದು ಯಾರಿಲ್ಲ ಅಂತ ಹೇಳಿದ್ದು ಅಧಿಕೃತವಾಗಿ ಹೇಳಿ ಅವರು ಯಾರಿಗೆ ನಿಮಗೆ ಕಾನ್ಸ್ಟುನ್ಸಿ ಕಾನ್ಸ್ಟಿಟ್ಯೂಷನ್ ಗೊತ್ತಿಲ್ಲದವರು ಮಾತಾಡ್ತಾರೆ ಈಗಿನ ಕಾನ್ಸ್ಟಿಟ್ಯೂಷನ್ ಕಾಪಿ ಕಲಿಸ್ತಾರೆ ಸಿಟಿ ಕಾಂಗ್ರೆಸ್ ಇಲ್ಲ ನೋಡಿ ಹೊಸ ಎಮೆಮೆಂಟ್ ಆದ ಕಾನ್ಸ್ಟಿಟ್ಯೂಷನ್ ಕಲಿಸ್ತಾರೆ ಅಲ್ಲ ಇಲ್ಲಿ ರೆಕಾರ್ಡ್ ಆಗ್ತಲ್ಲ ಪ್ರಶ್ನೆ ಇಲ್ಲಿ ರೆಕಾರ್ಡ್ ಆಗ್ತದೆ ನಾನು ನಗರ ಕಾಂಗ್ರೆಸ್ ಅಧ್ಯಕ್ಷನಾಗಿ ಮಾತಾಡ್ತಾ ಇರುವುದು ನೀವು ಡಿಸ್ಮಿಸ್ ಆದವರನ್ನ ಹುದ್ದೆ ಹಾಕಿ ಹಾಕ್ತೀರಿ ಹೆಸರು ಸಂಯೋಜಕ ಹುದ್ದೆಯಿಂದ ಕೆಪಿಸಿಸಿ ಡಿಸ್ಮಿಸ್ ಆಗಿದ್ದ ವ್ಯಕ್ತಿಯನ್ನು ಕೆಪಿಸಿಸಿ ಸಂಯೋಜಕ ಅಂತ ಹಾಕ್ತೀರಿ ನೀವು ಪ್ರಶ್ನೆ ಕೇಳಿದ್ರಾ ಹಾ ಯಾರು ಹಾಗೆ ನಾನು ಹೇಳ್ತೇನೆ ಹಾಕಿ ಪ್ರಶ್ನೆ ಯಾಕೆ ಹಾ ಯಾವುದು ಸನ್ಮಾನ್ಯ ಜನಾರ್ದನ ಪೂಜಾರಿ ಅವರು ಮೊನ್ನೆ ಚರ್ಚ್ ಮತ್ತು ಮಸೀದಿಗಳಲ್ಲಿ ಶವ ದಫನ ಮಾಡ್ತಾರೆ ಅಂತ ಹೇಳಿದ್ದಾರೆ ಚರ್ಚ್ಗಳಲ್ಲಿ ಶವದಫನ ಮಾಡಿದ್ದು ಉಂಟು ಇಲ್ಲ ಅಂತ ನಾನು ಹೇಳುವುದಿಲ್ಲ ಬಹಳ ವರ್ಷಗಳ ಹಿಂದೆ ನಮ್ಮಲ್ಲಿ ಸಂತರು ಅಂತ ತೀರಿ ಹೋದಾಗ ಅಥವಾ ದೊಡ್ ದೊಡ್ಡ ಒಂದು ಧಾರ್ಮಿಕ ನಾಯಕರು ತೀರಿ ಹೋದಾಗ ನಾವು ನಮ್ಮ ಚರ್ಚಿನ ಇದರಲ್ಲಿ ಭೂತ ಉದಾಹರಣೆಗಳಿದೆ ಆದರೆ ಕಾಲಕ್ರಮೇಣ ಸುಮಾರು ಐವತ್ತು ವರ್ಷಗಳ ಹಿಂದೆ ಇದಕ್ಕೊಂದು ತಿದ್ದುಪಡಿ ಚರ್ಚ್ ತಿದ್ದುಪಡಿ ತಂದು ಯಾವುದೇ ಕಾರಣಕ್ಕೂ ಚರ್ಚಿನ ಒಳಗಡೆ ಯಾರ ಶವವನ್ನು ಹುಡುಲಿಕ್ಕೆ ಇಲ್ಲ ಅಂತ ಹೇಳಿ ಮಾಡಿ ನಮಗೆ ಸರ್ಕಾರ ಪ್ರತಿಯೊಂದು ಚರ್ಚ್ ವ್ಯಾಪ್ತಿಯಲ್ಲಿ ಸರ್ಕಾರ ಭೂಮಿಯನ್ನು ಕೊಟ್ಟಿದೆ ಶವದೋಪನ ಭೂಮಿಯನ್ನು ಕೊಟ್ಟಿದೆ ಅಲ್ಲೇ ಶವದಾಪನ ಮಾಡೋದು ಮತ್ತು ಬರೀ ಭೂಮಿಯನ್ನು ಮಾತ್ರ ಕೊಡಲಿಲ್ಲ ಅದಕ್ಕೆ ಅಭಿವೃದ್ಧಿಗೆ ಅನುದಾನ ಕೂಡ ಸರ್ಕಾರ ಕೊಡ್ತಾ ಉಂಟು ಅದಕ್ಕಂದರೆ ಯಾವುದೇ ಕಾರಣಕ್ಕೂ ನಾವು ಚರ್ಚಿನ ಒಳಗಡೆ ಯಾವುದೇ ಶವದೋಪನವನ್ನು ಮಾಡುವುದಿಲ್ಲ ಒಂದು ಎರಡನೇದೇನಂತ ಹೇಳಿದರೆ ನಾವು ಅನಾಮಧೇಯ ಶವ ಆಗಲಿ ಅಥವಾ ಇತರ ಜಾತಿಯವರ ಶವ ಆಗಲಿ ಅಥವಾ ಈ ರೇಪು ಮರ್ಡರ್ ಅಂತ ಇದ್ದಂಥ ಸಂಶಯಾಸ್ಪದ ಶವಗಳನ್ನು ಕೂಡ ನಾವು ದಫನ ಭೂಮಿಯಲ್ಲಿ ಕೂಡ ಉಳುವುದಿಲ್ಲ ಯಾಕೆ ಅಂತೇಳಿದ್ರೆ ಅದಕ್ಕೆ ಇಲಾಖೆ ಉಂಟು ಆಸ್ಪತ್ರೆ ಉಂಟು ಪೊಲೀಸ್ ಇಲಾಖೆ ಉಂಟು ಕಂದಾಯ ಇಲಾಖೆ ಉಂಟು ಅಲ್ಲಿಂದ ಎಲ್ಲ ನಿರಾಕ್ಷೇಪಣ ಪತ್ರವನ್ನು ತಂದು ನಮಗೆ ಕೊಟ್ಟರೆ ಮಾತ್ರ ನಾವು ಉಳುವುದು ಹೊರತು ಯಾವುದೇ ಕಾರಣಕ್ಕೂ ಚರ್ಚ್ ಇಂಥ ಕೆಲಸಗಳಿಗೆ ಪ್ರೋತ್ಸಾಹ ಕೊಡುವುದಿಲ್ಲ ಅಂಥ ಶವುಗಳನ್ನು ಹೋಳುವುದಿಲ್ಲ